ಹಾಯ್ ಹಲೋ ನಮಸ್ಕಾರ.
ಮ್ಯಾಟ್ರ್ ಏನು ಗೊತ್ತಾ, ಇವಾಗ ನಾವು ಬ್ಯಾಂಗ್ಳೂರಿಂದ ಆಂಧ್ರ ಬಾರ್ಡರ್ ಬಾಗೇಪಲ್ಲಿ ಎಂತಕ್ಕೆ ಹೋಗ್ತಿದೀವಿ ಅಂತ ಇವಾಗ ಹೇಳಲ್ಲ, ಲಾಸ್ಟಲ್ಲಿ ಹೇಳ್ತೀನಿ.
Wait and watch.
ಹಾ, ಲಾಸ್ಟ್ವರೆಗೂ <laughs> ನೋಡಿ, ಅರ್ಥ ಆಯ್ತಾ? ನನ್ನ ಜೊತೆ ಇರೋದು ಧರನ್, ನರೇಶ್ ಮತ್ತೆ ಸೈಕೋಟಿಕ್ ಅಭಿ ಮತ್ತೆ ಯಶು, ಲೈಟ್ ಮನ್ ಯಶವಂತ್.
ಹೋಗೋಣ ಬನ್ನಿ, ಹೋಗೋಣ.
I don't say nonsense. Danger, fifteen to twenty, danger. twenty to thirty, soldier. thirty to forty, hunter. forty ಗೆ ನೀ beggar.
ನೋಡಿ ಫ್ರೆಂಡ್ಸ್, ಜಸ್ಟ್ ಫೈವ್ ಕಿಲೋಮೀಟರ್ಸ್ ಮುಂದಕ್ಕೆ ಬಂದ್ವಿ ಅಷ್ಟೇ. ಅಲ್ಲಿ ಟೀ ಕುಡಿದ್ಬಿಟ್ಟು ಬಿಸ್ಕೆಟ್ಸ್ ಎಲ್ಲ ತಿಂದು ಟೂ ಹಂಡ್ರೆಡ್ ರುಪೀಸ್ ಬಿಲ್ ಆಯಿತು. ಮತ್ತೆ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ ನೋಡಿ. ಇವಾಗ ಮತ್ತೆ ಟೀ ಕಾಫಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಮತ್ತೆ ಟೂ ಹಂಡ್ರೆಡ್ ರುಪೀಸ್ ಬಿಲ್. ಇಂಥ ಹುಡುಗರನ್ನ ಇಟ್ಕೊಂಡು ಉದ್ದಾರ.
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಈ ಗಜಮ ನೋಡಿ ತಿಂತಾನೇ ಇರ್ತಾನೆ ಬಂದಿದ್ದ ಹತ್ರ ಎಲ್ಲ.
ತಿನ್ಬೇಕು ಸಾಯ್ಬೇಕು, ಜೀವನದಲ್ಲಿ ಶಾಟನಿಲ್ಲ.
ಇವನ ನೋಡಿ ನಗ್ತಾವ್ರೆ ಪಾಪ. ಫ್ರೆಂಡ್ಸ್, ಟೈಮ್ ಎಷ್ಟಾಗ್ತಿದೆ? ಮೂರು ಗಂಟೆ, ಅರ್ಥ ಆಯ್ತಾ? ಮೂರು ಗಂಟೆಯಲ್ಲಿ ಎಲ್ಲರೂ ನೋಡಿ, ಅವನು ತಿಂಡಿ ತಿಂತಿದ್ದಾನೆ, ಇಲ್ಲಿ ಇಬ್ಬರು ನಿಂತ್ಕೊಂಡಿದ್ದಾರೆ. ಈ ದಡ್ಡನ ಮಗ ನೋಡಿ ಇಷ್ಟೊತ್ತಲ್ಲಿ ಹುಡುಗಿ ಜೊತೆ ಕಾಲ್ ಮಾತಾಡ್ಕೊಂಡಿದ್ದಾನೆ.
ನಂಗೆ ತಡ್ಕೊಳಕ್ ಆಗ್ತಿಲ್ಲ ಕಣ, ನಾನು ಹೋಗ್ಬಿಡ್ತೀನಪ್ಪ.
ಬಿಲ್ ಅವನೇ ಕಟ್ಬೇಕು ಇವಾಗ.
ಎಲ್ಲ ಪಾರ್ಸಲ್.
ಅಭಿ, ಬಿಲ್ ಕಟ್ಕೊ ಬಂದ್ಬಿಡು, ನಾವು ಹೋಗ್ತಾ ಇರ್ತೀವಿ. ಬಿಲ್ಲು
ನಮಗೆ ಗೊತ್ತಿಲ್ಲ
ಅಣ್ಣ. ಎನ್ ಎಚ್ ಬರಲ್ ಬಂದ್ಬಿಡಿ, ಸೈಪ್ ಮಾಡಕ್ಕೆ ಬಿಡ ನೀವು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಟ್ಟಿ ಅಂಗಡಿ ಅಣ್ಣ ಪಾಪ ಇವ್ರು ಯಾರೋ ಹುಚ್ಚು ನನ್ ಮಕ್ಳು ಬಂದ್ಬಿಟ್ಟಾರ, ಹುಚ್ಚು ನನ್ ಮಕ್ಳು ಬಂದ್ಬಿಟ್ಟಾರ, ಹುಚ್ಚು ನನ್ ಮಕ್ಳು ಬಂದ್ಬಿಟ್ಟಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಂತ ಗೊತ್ತುಂಟಾ, ನೀವು ಏರೋಪ್ಲೇನ್ ನೋಡಿ ಉಂಟಾ? ನೋಡಿ ನೋಡಿ, ಅಲ್ಲಿ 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 ನೋಡಿ.
ಅಯ್ಯೋ ಲೋಪರ್, ಬೇರೆ ಕೆಲ್ಸ ಅಲ್ವಾ ನಿನ್ಗೆ? ಹಿಂಗಂತ ಹೇಳಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ, ಬೇರೆ ಯಾವ್ದು ನೋಡ್ಕೋ.
ಇಲ್ಲಿ ಮುಗಿಯುತ್ತೆಲ್ಲ. ಇವಾಗ ಇಲ್ಲಿಂದ ಹೊರಡ್ತಿದೀವಿ. ಹಾ, ಎಲ್ಲ ಗಾಡಿ ಎತ್ಕೊಂತಾರೆ. ಮತ್ತೆ ಎಲ್ಲಿ ನಿಲ್ಲಿಸ್ತೀವಿ ಅಂತ ನೆಕ್ಸ್ಟ್ ಬರುತ್ತೆ ಅದು ವಿಡಿಯೋದಲ್ಲಿ, ಹಂಗೆ ನೋಡ್ತಾ ಇರಿ.
ಎಷ್ಟು ಜಾಗದಲ್ಲಿ ಅಣ್ಣ ನಿಲ್ಸ್ತೀರಾ? ಬನ್ನಿ ಅಣ್ಣ,
ಇಲ್ಲಿ ಫೋಟೋಸ್ ನೀವಪ್ಪ ಇಳ್ಸ್ಕೊಂಡಿದ್, ನಾನಲ್ಲ ಫೋಟೋಸ್, ನೀವ್ ಇಳ್ಸ್ಕೊಂಡಿದ್ ಫೋಟೋಸ್.
ಚೆನ್ನಾಗಿ ಹೇಳಿದ್ರಿ.
ಹಾ, ಇಷ್ಟೊತ್ತು ಯಾರು ಇಲ್ತ ಫೋಟೋ ಕೊಟ್ಟೆ ನೀನು?
ಸರಿ ಬನ್ನಿ, ಸರಿ ಬನ್ನಿ, ಗಾಡಿ ಓಡಿಸಿ ಇವಾಗ ನೀವು.
ನನ್ ಕೈಲಿ ಗಾಡಿ ಗಿಡಿ ಓಡ್ಸಕ್ಕಾಗಲ್ಲ, ನಾನ್ ನೀವು ಗಾಡಿ ಓಡಿಸಿ.
ಬನ್ನಿ ಅಣ್ಣ, ಓಡ್ಸೋಣ ಇಷ್ಟು ದೂರ ನಾನು ಓಡ್ಸ್ದೆ.
ಸರಿ, ಗಾಡಿ ನಾನು ನರೇಶ್ ಗಾಡಿ ಎತ್ತೀನಿ, ಅವನು ಅಭಿ ಆ ಗಾಡಿ ಎತ್ತಾನೆ. ನೀವು ಗಾಡಿ ಎತ್ಕೊಂಡು ಯೂ ಟರ್ನ್ ಹೋಗು, ಯೂ ಟರ್ನ್ ಹೋಗು.
ಉತ್ರಳ್ಳಿ.
ಉತ್ರಳ್ಳಿ ಹೋಗ್ಬಿಡು.
ಚೆನ್ನಾಗಿ ಹೇಳಿದ್ರಿ.
ಉತ್ರಳ್ಳಿ ಕಳ್ಸಬಿ ಅವ್ರನ್ನ.
ಚೆನ್ನಾಗಿ ಮಡಗಿರಿ ಮಡಗಿರಿ ಮಡಗಿರಿ.
ಅದಕ್ಕೆ ಸಂತೋಷ ಪಡ್ಬೇಕು, ಯಾಕೆ ಅಳ್ತೀಯ? ಥೂ ಹೋಗ.
ಒಬ್ನೇ ಉತ್ತರಳ್ಳಿ ಕಳಿಸ್ತಿದ್ದಾರೆ, ನ್ಯಾಯನಾ? ಗೈಸ್, ನಿಮ್ಗೆ ಗೊತ್ತುಂಟಾ, ನನ್ನ ಒಬ್ಬಳನ್ನೇ ಉತ್ತರಳ್ಳಿಗೆ ಕಳಿಸ್ತಿದಾರೆ ಅಂತ. ಇರೋದು ಫೋಟೋಸ್ ಎಲ್ಲ ಆಯ್ತು, ಇವಾಗ ಇಲ್ಲಿಂದ ಹೊರಟ್ಬಿಟ್ಟು ಡೈರೆಕ್ಟ್ ಅಲ್ಲಿಗೆ, ಇನ್ನೆಲ್ಲೂ ಸ್ಟಾಪ್ ಇಲ್ಲ. ಬಾಯ್.
Few moments later.
ಏನ್ ಮಾಡಕ್ ಬಂದಿದೀವಿ ಗೊತ್ತಾ? ಎಣ್ಣೆ ಎಣ್ಣೆ ಹೊಡಿಯಕ್ ಬಂದಿದೀವಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಗಲ್ಲ, ಗಾಡಿಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಇವರೇ ಮೇನ್ ಪೆಟ್ರೋಲ್. ಹಾಯ್ ಹೇಳಿ ಅಣ್ಣ, ಹಾಯ್ ಹೇಳಿ. ಹಾಯ್, ಏನಣ್ಣ ನಿಮ್ಮ ಹೆಸರು?
ಕೃಷ್ಣಾನಂದ.
ಕೃಷ್ಣಾನಂದ ಗುರುಜಿ ನಮಗೆ ಪೆಟ್ರೋಲ್ ಹಾಕೊಟ್ಟಿದ್ದಾರೆ. ನೀವೇ ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲಿ
ನಿಮ್ ಗಾಡಿಗೆ ಎಣ್ಣೆ ಬೇಡವೆ?
ನಮ್ ಗಾಡಿ ನಾ ಎಣ್ಣೆ ಎಲ್ಲ ಕುಡಿಯಲ್ಲಪ್ಪ, ಒಳ್ಳೆ ಗಾಡಿ.
Very bad.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹತ್ತು ರೂಪಾಯಿ ಆಕ್ಟಿಂಗ್ ಮಾಡಿ ಅಂದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಆಕ್ಟಿಂಗ್ ಮಾಡ್ತಾರೆ. ಇವ್ರು ಬಂದ್ಬಿಟ್ಟು ಗುಲ್ಬರ್ಗ ಮುಲ್ಬರ್ಗ ಗುಲ್ಬರ್ಗ ಮುಲ್ಬರ್ಗ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಚಿತ್ರದುರ್ಗದವ್ರಿ ಕಣ್ರಿ. ಏನ್ರಿ ನಿಮ್ಮ ಹೆಸರು ಕಣ್ರಿ?
ನಮ್ಮ ಹೆಸರು ಬಂದ್ಬಿಟ್ಟು ಅಬಿರಿ.
ಅಬಿರಿ ಮುಲ್ಬಾಗ್ರವ್ರಿ. ಸಾರಿ, ನಮ್ಮವ್ರು ಮುಲ್ಬಾಗ್ರವ್ರಿ. ನಿಮ್ಮವ್ರಿ?
ನಮ್ಮವರು ದಾವಣಗೆರೆ ರೀ.
ನಿಮ್ಮವ್ರಲ್ರಿ ಇವಳು ಕೆಂಪಿ.
ಕೆಂಪಿ ನಮ್ಮೂರೇ.
ಛೀ, ನೋಡಿದ್ರ ನೋಡಿದ್ರ ಏನ್ ಮಾಡ್ತಿದ್ದೀರಣ್ಣ? ಪೆಟ್ರೋಲ? ನಿದ್ದೆ ನಿದ್ದೆ ಗಣಲಿದ್ದಾರೆ, ನಿದ್ದೆ ನಿದ್ದೆ ಗಣಲಿದ್ದಾರೆ.
ನೋಡಿ ಫ್ರೆಂಡ್ಸ್, ಅವಾಗ ಅಂಗಡಿ ಹತ್ರ ಏನಂದ್ರೆ ತಿಂದ್ಬಿಟ್ಟು ಹತ್ತು ನಿಮಿಷ ಆಯ್ತು ಹೋಗಿ ಒಳಗಡೆಗೆ, ಇನ್ನ ಬಂದಿಲ್ಲ. ಲವ್ ಅಭಿ, ಹತ್ತು ನಿಮಿಷ ಆಯ್ತು ವಾಶ್ರೂಮ್ಗೆ ಹೋಗ್ಬಿಟ್ಟು. ಹತ್ತು ನಿಮಿಷ ಏನ್ ಮಾಡ್ತಿದ್ದಾನೆ ಗೊತ್ತಾ? ಹತ್ತು ಹದಿನೈದು ನಿಮಿಷ ಹೋಗಿದ್ದಾನೆ ವಾಶ್ರೂಮ್ಗೆ. ಸಿಕ್ಪಟ್ಟಿದ್ದೆಲ್ಲ ತಿಂದ್ಬಿಟ್ಟು ಅವಾಗ್ಲೇ. ಹಾಯ್ ಕೋಲಿ, ಶುಭೋದಯ, ಗುಡ್ ಮಾರ್ನಿಂಗ್. ಕೊಕ್ಕು ಕೊಕ್ಕು.
ಅದೃಷ್ಟ ಅಂತ ಕೇಳಿದ್ನಪ್ಪ, ನಾನ್ ನೋಡಿರ್ಲಿಲ್ಲ. ನೀನ್ ಅದೃಷ್ಟವಂತ.
ಫೈನಲಿ ಲೊಕೇಶನ್ಗೆ ರೀಚ್ ಆಗ್ತಿದೀವಿ. ಇನ್ನ ಎಷ್ಟು ಕಿಲೋಮೀಟರ್ ಇದೆ ಗೊತ್ತಾ ಫ್ರೆಂಡ್ಸ್? Just three kilometre. ಬೆಂಗಳೂರಿಂದ ಆಂಧ್ರ ಪ್ರದೇಶಕ್ಕೆ ಬಂದಿದೀವಿ. ಎಂತ ರೋಡ್ ಅಂದ್ರೆ ಇದು.
ರೋಡ್ ಹೋಗ್ಲಿ ಜನರೇ.
ಈ ಸುತ್ತ ನೋಡಿ ಹೆಂಗಿದೆ ಅಂತೆ ಮರಗಳು. ಈ ಕಡೆ ಇಲ್ಲ, ಈ ಕಡೆ ಒಬ್ರು ಇಲ್ಲ. ನಾವು ಬರೀ ನಾವು ಬಿಟ್ರೆ ಇನ್ನೇನ್ ಒಂದು ಲೈಟ್ ಕಾಣಿಸ್ತಿಲ್ಲ, ಏನು ಕಾಣಿಸ್ತಿಲ್ಲ. ಕಾಡು ಒಳಗಡೆ ಬಂದಿದೀವಿ. ಎಂತಕ್ ಹೋಗ್ತಿದೀವೋ ಗೊತ್ತಿಲ್ಲ ನಿಮ್ ಕೂಡ ಇನ್ನಲ್ಲ. ಅಲ್ಲಿ ಲಾಸ್ಟ್ ಅಲ್ಲಿ ನೀವು ನಾವು ಲೊಕೇಶನ್ಗೆ ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅದು ಎಂತಕ್ ಹೋಗ್ತಿದೀವಿ ಅಂತ. ಲಾಸ್ಟ್ ವರೆಗೂ ಕ್ಲೀನ್ ಆಗಿ ನೋಡಿ, ಸ್ಕಿಪ್ ಮಾಡ್ಬೇಡಿ.
ಅಣ್ಣ ಹೆದ್ರಿಕೆ ಆಯ್ತಿದ ಅಣ್ಣ.
ನೋಡಿ ಏನಾದ್ರು ಕಾಣಿಸ್ತಿದ್ಯಾ ನಿಮ್ಗೆ? ನೋಡಿ
ಎಂತ ಜಾಗ ಕರ್ಕೊಂಡ್ ಬಂದಿದ್ದೀರ ನೋಡಿ.
ನೋಡಿ ರೋಡ್ ಹೆಂಗೈತೆ ಅಂತ.
ಅಯ್ಯೋ ದೇವ್ರೆ.
ತಾತ ಇನ್ನ ಎಷ್ಟು ದೂರ ಐತೆ? ಅರ್ಲಿ ಮಾರ್ನಿಂಗ್ ಬಂದಿದ್ದು ನಾವು ಇದ್ರಿಗೋಸ್ಕರ. ಕಾಣಿಸ್ತಾ ಏನು ಅಂತ ಯಾರಿಗ್ ಗೊತ್ತಿದ್ದು ಏನು ಅಂತ?
ನಮ್ಮ ಅಡಿಕೆ ಬಂತು, తీసుకున్నారు ರಶ. ಸಿಗ್ತಾ ಬ್ರೋ ನಿಮ್ಗೆ?
ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಬಿಟ್ಟೆ ಅಪ್ಪ, ನಮ್ಮ ಮನೇಲಿ ಏನೂ ಇಲ್ಲ.
ಅಣ್ಣ ವೈರಲ್ ಆಗ್ಬಿಡ್ತೀರಾ
ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
Finally reach to location. Done. ಹೆಂಗ ಅನಿಸ್ತಿದೆ?
ಚೆನ್ನಾಗಿದೆ. ಇವ್ರು ಕುಡಿಯೋರೇನೋ ಜಾಲಿ ಮಾಡ್ತಾರೆ, ನಾನು ಇವ್ರ ಜೊತೆಗೆ ಬಂದಿದ್ದೀನಿ.
ನಾವು ಬಂದಿದ್ದು ಇದ್ರಿಗೋಸ್ಕರ ಫ್ರೆಂಡ್ಸ್, ಬೆಂಗಳೂರಿಂದ ಆಂಧ್ರಾಗ್ ಬಂದಿದೀವಿ ಇದ್ರಿಗೋಸ್ಕರ. ಹ್ಞೂ, ನೂರ ಇಪ್ಪತ್ತು ಕಿಲೋಮೀಟರು.
ಒಂದೇ ಒಂದೇ ಗುಟ್ಟಕ್ಕೆ ಎತ್ತಿನ ಹಾಕ್ತೀನಿ ಪೂರ.
ಹಾ.
ಒಂದ್ಸಲ ಎತ್ತಿನ ಇಳಿಸಲ್ಲ.
ಹಾ.
ಕುಡುಕರ ಅಧ್ಯಕ್ಷ ಅಂತ ಕೇಳಿರ್ತೀರಾ, ನೋಡ್ಕೊಳ್ಳಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ದಯವಿಟ್ಟು ನೀವು ಯಾರು ತಪ್ಪು ತಿಳ್ಕೊಬಾರ್ದು. ಈ ಜೀರಾನ ನೋಡಿ, ಇದು ಯಾವುದು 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 ನೀರ.
ನೀರ.
ಓಕೆ, ನೀರ. ಇದು ಏನಂದ್ರೆ ನಾವು ಈ ತರ ಎಣ್ಣೆ ಎಲ್ಲ ಹೊಡಿತಾರಲ್ಲ ಅಂತ ಐಟಮ್ ಏನಲ್ಲ ಇದು, ಫ್ರೆಶ್. ಯಾಕಂದ್ರೆ ಮರದಿಂದ ಫ್ರೆಶ್ ಆಗಿ ಕೀಳ್ತಾರೆ, ಫ್ರೆಶ್ ಆಗಿ ಆ ಬಾಡಿ ಹೀಟ್ ಎಲ್ಲ ಕಮ್ಮಿ ಮಾಡುತ್ತೆ.
ಕಿಡ್ನಿ
ಕಿಡ್ನಿ ಸ್ಟೋನ್ ಆತರ ಏನೆಲ್ಲ ಇದ್ರೆ ಅದೆಲ್ಲ ಕ್ಯೂರ್ ಮಾಡುತ್ತೆ. ಬೆಸ್ಟ್ ಐಟಮ್, ದಯವಿಟ್ಟು ಕುಡುಕ್ರು ನೀವು ಅದ್ ಕುಡಿಯೋಕ್ಕಿಂತ ಬೆಟ್ರು ಇದ್ ಬನ್ನಿ, ಇದು ತಗೊಳ್ಳಿ. ಚೀಪ್ ಅಂಡ್ ಬೆಸ್ಟ್, ನಿಮ್ ಬಾಡಿಗೂ ಹೆಲ್ತಿಗೂ ಎಲ್ಲ ಒಳ್ಳೇದು.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಏ ಎವ್ರೇ ಪೋರೇ ನೀ ಎಗ್ಗರ್ತ
ಅಲ್ಲ.
ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ಹೋಗಲಿಕ್ಕೆ ಮನಸ್ಸುಂಟು,
ಖಾಲಿ ಆಗ್ಬೇಕಷ್ಟೇ. ಹೋಗಲಿಕ್ಕೆ ಮನಸ್ಸುಂಟು, ಖಾಲಿ ಆಗ್ಬೇಕಷ್ಟೇ.
ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತೆ.
ಅಣ್ಣ ಸುಮ್ಮನೆ ಅಣ್ಣ ಚಕ್ಕುಲಿ ತಂದಿದ್ದು, ಪುರಿ ತಂದಿರ್ಬೋದಿತ್ತು, ಪುರಿ ತಂದಿರ್ಬೋದಿತ್ತು.
ಅವ್ನು ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನೋಡಿ ಫ್ರೆಂಡ್ಸ್, ಬೇಡ ಬೇಡ ಅಂದ್ರು ಕೂಡ ಒಂದು ಎಷ್ಟು ಆರು ಲೀಟರ್ ಕುಡ್ದಿದ್ದಾನೆ, ಲೀಟರ್ ಕುಡ್ದಿದ್ದಾನೆ. ದಿನ ಎಷ್ಟು ಜನ ಬರ್ತಾರ ಅಲ್ಲಿಗೆ?
ಒಂದೊಂದು ದಿವಸ ಒಂದೊಂದು ಥರ ಹಂಗೆ.
ಹ್ಞೂ, ಎಷ್ಟೋಗುತ್ತೆ ಅಣ್ಣ ದಿನಕ್ಕೆ ನಿಮಗಿದು?
ದಿನಕ್ಕೊಂದು ಮುನ್ನೂರು ನಾನ್ನೂರು ಲೀಟ್ರ್.
ಹಾಂ,
ರೇಟ್ ಎಷ್ಟು?
ನೋಡಿ ಫ್ರೆಂಡ್ಸ್, ಫ್ರೆಶ್ ಆಗಿ ನಮ್ಮ ಮುಂದೆ ಇಳಿಸ್ಕೊಡ್ತಾರೆ.
ನೀರ.
ಹ್ಞೂ, ಯಾವತ್ತು ನೀವೇ ಇರ್ತೀರಲ್ಲಣ್ಣ? ನಿಮ್ಮ ಹೆಸರಣ್ಣ?
ಸತೀಶ.
ಸತೀಶ್. ಇವ್ರ ಹೆಸ್ರೇಣ್ಣ?
ಹಾಂ, ಕೊಡಿಕೊಂಡ.
ಚಿಕ್ಕಬಳ್ಳಾಪುರದಿಂದ ಎಷ್ಟಾಗುತ್ತೆ ಇದು?
ನಲ್ವತ್ತು ಕಿಲೋಮೀಟ್ರ್.
ನಲ್ವತ್ತು ಕಿಲೋಮೀಟರು.
ಕೊನೆಗೂ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಾವು ಬೆಂಗಳೂರಿಂದ ಆಂಧ್ರ ಪ್ರದೇಶ್ಗೆ ಏನಕ್ಕೆ ಬಂದಿದ್ದೀವಿ ಅಂತಂದರೆ ನೀರ ಕುಡಿಯೋದಕ್ಕೆ. ಬೆಂಗಳೂರಿಂದ ಇಲ್ಲಿಗೆ ಮುಂಜಾನೆ ಬರೋದಕ್ಕೆ ಕಾರಣ ಏನಂತಂದರೆ ನಮಗೆ ಇಲ್ಲಿ ಫ್ರೆಶ್ ನೀರ ಸಿಗುತ್ತೆ. ಫ್ರೆಂಡ್ಸ್, ಫ್ರೆಶ್ ನೀರ ಕುಡಿಯೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್, ಕಿಡ್ನಿ ಸ್ಟೋನ್ ಮತ್ತು ಶುಗರ್ ಪೇಷಂಟ್ಸ್ಗೆ ಇದು ತುಂಬ ಉಪಯೋಗ ಆಗುತ್ತೆ. ಈ ಫ್ರೆಶ್ ನೀರ ಆದಷ್ಟು ಮುಂಜಾನೆ ಬರೀ ಹೊಟ್ಟೆಯಲ್ಲಿ ಮಾತ್ರ ಕುಡಿಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ನಿಮ್ಮ ತರಳೆ ಗ್ಯಾಂಗ್ಗೆ ಈ ವಿಡಿಯೋನ ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡ್ಕೊಂಡು ಬರೋದ್ರಿಂದ ಇಲ್ಲಿ ನಿಮಗೆ ನೀರ ಕಡಿಮೆ ದರದಲ್ಲಿ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thanks for watching.